ಈ ವಾತಾವರಣ ನೋಡಿದ್ರೆ ಒಂಥರ ಹೆಂಗೆ ಅನಿಸ್ತೈತೆ ಅಂದ್ರೆ ಯಾವುದೋ ಘಾಟ್ ಸೆಕ್ಷನ್ಗೆ ಹೋಗಿವೇನೋ ಅನಿಸ್ತೈತಿ. ಎಷ್ಟು ಹಿಮ, ಎಷ್ಟು ಚಳಿ ಐತೆ ಅಂತಂದರೆ ಎದುರಿಗೆ ಯಾವುದೋ ವಾಹನ ಬಂದರೂ ಲೈಟ್ ಹಾಕ್ಕೊಂಡು ಬರಬೇಕಿತ್ತು. ಇದು ಸಮಯ 8:30 ಬೆಳಗಿನ ಜಾವ, ಆದರೂ ಇಷ್ಟು ಫಾಗ್, ಇಷ್ಟು ಹಿಮ, ಇಷ್ಟು ವೆದರ್, ತಂಪು ವಾತಾವರಣ ಐತಿ ಅದು ನಮ್ಮ ಬಯಲುಸೀಮೆ ಒಳಗೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದರಿ? ನಾನಂತೂ ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೇನಿ. ನಾನು ಇವತ್ತು ಸಿಂಪಲ್ಲಾಗಿ ಅಡುಗೆ ಏನು ತಂದಿಲ್ಲ ರೀ, ಆದ್ರೆ ನಮ್ಮೂರಿಂದ ಸವದತ್ತಿಗೆ ಹೋಗ್ತಾ ಇದ್ವಿ ಮೊನ್ನೆ. ನೋಡ್ರಿ, ಇದು ನಮ್ಮೂರಿಂದ ಭಾಳ ದೂರ ಏನು ಹೋಗಿಲ್ಲ ರೀ ನಾವು. ಒಂದು ನಿಮಿಷ ದೂರ ಬಿಟ್ಟು, ಅಂದ್ರೆ ಮನೆ ಬಿಟ್ಟು ಒಂದು ನಿಮಿಷ ಬಂದ್ವಿ ಹೊರಗೆ. ಮನೆಯೊಳಗೆ ನೋಡಿದ್ರೆ ಏನೂ ಆ ಥರ ಅನ್ನಿಸ್ಲೇ ಇಲ್ಲ. ಹೊರಗೆ ಬಂದ ತಕ್ಷಣ ಹಿಂಗೆ ಅನ್ನಿಸ್ತು. ಇದನ್ನು ನೋಡಿದ್ರೆ ಈಗ ನೋಡ್ರಿ 8 ಗಂಟೆ 30 ನಿಮಿಷ ಆಗಿತ್ತು ನಾನು ವಿಡಿಯೋ ಮಾಡುವಾಗ. ಆದರೂ ಎಷ್ಟು ಚಂದ ಕಾಣತ್ತಿತ್ತು. ಹೆಂಗೆ ಅಂತಂದರೆ ಇದು ಯಾವುದೋ ಘಾಟ್ ಸೆಕ್ಷನ್ಗೆ ಅಥವಾ ಇದಕ್ಕೆ ಪ್ರೇಕ್ಷಣೀಯ ಸ್ಥಳಗಳಿರ್ತಾವಲ್ಲ, ಆಗುಂಬೆ ಬೆಟ್ಟ, ಆ ಥರ ಆ ಥರ ಅನಿಸ್ತು ರೀ. ಅದಕ್ಕೆ ಒಂದು ವಿಡಿಯೋ ಮಾಡಿ ಯಾಕೆ ನಾನು ಶೇರ್ ಮಾಡಬಾರ್ದು ಅಂತಂದು ಹಾಕಿದ್ದೀನಿ. ಇದು ನೋಡಿರಿ, 9 ಗಂಟೆಗೆ ವಿಡಿಯೋ ಮಾಡಿದ್ದಿದ್ದು. 9 ಗಂಟೆ ಆದ್ರೂ ಹಿಂಗೆ ಇತ್ತು ರೀ. ಒಟ್ಟು ವಾತಾವರಣ ಒಟ್ಟು ಚೇಂಜೇ ಆಗಲಿಲ್ಲ. ಒಂಥರ ಯಾವುದೋ ಚಾರ್ಮಾಡಿ ಘಾಟ್ ಆ ಥರ ವಾತಾವರಣಕ್ಕೆ ಬಂದಿವೇನೋ ಅನ್ನಿಸ್ತಿತ್ತು. ಅಷ್ಟು ಫಾಗ್, ಅಷ್ಟು ಹಿಮ ಬೀಳ್ತಾಯಿತ್ತು. ನೋಡಿರಿ, ಇದು ಅಂತೂ ದೆಹಲಿ ಕಂಡಂಗೆ ಕಾಣ್ತೈತಿ ನನಗಂತೂ. ದೆಹಲಿ ಒಳಗೆ ಹೋಗಿ ವಿಡಿಯೋ ಮಾಡ್ಕೊಂಬಂದಿನೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಎಲ್ಲಿ ನೋಡಿದ್ರು ಫಾಗ್ ಫಾಗ್, ಹಿಮ ಬೀಳ್ತಾಯಿತ್ತು, ಭಾಳ ಚಳಿನೂ ಇತ್ತು. ಹಂಗೆ ನಾವು ದೇವಸ್ಥಾನಕ್ಕೆ ಹೊಂಟಿದ್ವಲ್ಲ, ನೋಡೋಣ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕಿದೆ. ಆ ಕಡೆ ಈ ಕಡೆ ಇದೇನು ಬೆಟ್ಟ ಗುಡ್ಡ ಏನಿಲ್ಲ ರೀ, ನಮ್ಮದು ಬಯಲು ಸೀಮೆ ರೀ ಇದು. ಹಂಗೆ ನಾವು ಹೋಗ್ತಾ ಹೋಗ್ತಾ ಇದು ಈ ಥರ ರೋಡ್ ಪಕ್ಕನ ಗುಡ್ಡ ಏನಿಲ್ಲ ರೀ ಅದು, ಹಂಗೆ ರೋಡ್ ಪಕ್ಕನ ಈ ಥರ ಇತ್ತು. ಆದರೂ ನೋಡಿರಿ ಎಷ್ಟು ಚಂದ ಕಾಣತೈತಿ. ನನಗಂತೂ ದೆಹಲಿಗೆ ಹೋಗಿನೇನೋ ಅನ್ನೋ ಥರ ಫೀಲ್, ಅಥವಾ ಆಗುಂಬೆ ಬೆಟ್ಟಕ್ಕೆ ಹೋಗಿನೇನೋ ಅನಿಸ್ತಿತ್ತು. ಅಥವಾ ಚಾರ್ಮಾಡಿ ಘಾಟ್ ಒಳಗೂ ಈ ಥರ ವೆದರ್ ಇರುತ್ತಲ್ಲ ರೀ, ಹಂಗೆ ಅನಿಸ್ತಿತ್ತು. ಭಾಳ ಚಂದ ಅನಿಸ್ತಿತ್ತು. ಅದಕ್ಕೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತಂದು ಹಾಕ್ತಾಯಿದ್ದೀನಿ. ನೋಡಿರಿ, ನೀವು ನೋಡಿರಿ, ಖುಷಿ ಪಡ್ರಿ. ಎಷ್ಟು ಚಂದ ಐತೆ ನೋಡಿರಿ ನಮ್ಮೂರು ವಾತಾವರಣ, ಬಯಲು ಸೀಮೆ ರೀ.